ಆ ಜವಾಬ್ದಾರಿ ಇಲ್ಲ ಸರ್ ಅವ್ರಿಗೆ. ಅಂದ್ರೆ ಮತ್ತೆ ಸೋಮವಾರ ಯಥಾರೀತಿಯಾಗಿ ಮತ್ತೆ ನಾವು ಕುಂದಿರ್ತೇವೆ. ನಾವ್ ಯಾರಿಗೆ ಮತ್ತೆ ಅವಾಗ ಮತ್ತೆ ಯಾರು ಮಾತ್ರ ಬೆಲೆ ಕೊಡಲ್ಲ, ಯಾರು ಬಂದ್ರು ನಾವು ತಲೆ ಕೆಡಲ್ಲ. ಅವಾಗ ಇಲ್ಲಿ ಸರ್ ಅದನ್ನ ಎಂಟ್ರಿ ಮಾಡಿ ಸೋಮವಾರ ಮತ್ತೆ ಇವರು ಶನಿವಾರ ಒಳಗಡೆ ಹಾಕಿಲ್ಲ ಅಂದ್ರೆ ಸೋಮವಾರ ಮತ್ತೆ ಸಂಡೇ ಒಂದ್ ದಿವಸ ಬಿಟ್ಟು ಅದನ್ನ ಹಾಕ್ಬೇಕು ಸರ್ ನೀವು. ಮತ್ತೆ ಬಂದ್ರೆ ನಾವು ಮೆಸೇಜ್ ಬಂದು ಪೇಮೆಂಟ್ ಬಿದ್ಮೇಲೆ ಈ ಜಾಗ ಬಿಟ್ಟು ಕಲ್ತು ಅಲ್ಲಿವರೆಗೂ ಹೋಗಲ್ಲ ಯಾರು ಮತ್ತೆ.
ಉಪವಿಭಾಗ ಮೂವತ್ತೇಳನೇ ಕಾಲ್ಯವು. ಕಳೆದ ಐದು ತಿಂಗಳಿನಿಂದ ನಾವು ಸತತವಾಗಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ, ವೇತನ ಪಾವತಿ ಆಗಿಲ್ಲ. ಇದು ಅಟ್ಲೀಸ್ಟ್ ಮೂರು ತಿಂಗಳದನ್ನಾದರೂ ಪೇಮೆಂಟ್ ಮಾಡ್ತೀವಿ ಅಂತಂದೇಳಿ ಭರವಸೆ ಕೊಟ್ಟಿದ್ರು ಅಧಿಕಾರಿಗಳು. ಕೇವಲ ಅಧಿಕಾರಿಗಳು ಭರವಸೆಗಳನ್ನು ಮಾತನ್ನು ಮಾತ್ರ ಆಡ್ತಾ ಇದ್ದಾರೆ, ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಇವತ್ತು ನಾವು ಮಾಡು ಇಲ್ಲವೇ ಮಡಿ ಹೋರಾಟ, ಪೇಮೆಂಟ್ ತಗೊಂಡೇ ಹೋಗ್ತೀವಿ, ಅಲ್ಲಿ ಮಟ್ಟಂತೂ ಹೋಗಲ್ಲ. ಇವತ್ತು ಅವರು ಭರವಸೆಗಳು ಸುಳ್ಳುಗಳು ಕೇಳಿ ಸಾಕಾಗಿದೆ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಇವು ಡೇಟ್ಗಳೆಲ್ಲ ಮುಗಿದೋಗ್ಯಾವ. ಆ ಒಬ್ಬ ದಕ್ಷ ಅಧಿಕಾರಿಯಾಗಿ ಅವರು ಕೆಲಸ ನಿರ್ವಹಿಸ್ತಾ ಇಲ್ಲ. ನಮ್ಮದು ಹೋರಾಟನಂತೂ ಹಿಂಗೆ ಮುಂದೆ ಮುಂದುವರಿ,
ಹ್ಞೂ ಹ್ಞೂ ನೆಕ್ಸ್ಟ್ ದಿನ ಮಾಡ್ತೀರಿ ಹೋರಾಟ?
ನಮ್ಮದು ಪೇಮೆಂಟ್ ಆಗೋವರೆಗೂ ಹೋರಾಟ.
ಮತ್ತು ರೈತರಿಗೆ ಸಮಸ್ಯೆ ಆತಲ್ರಿ, ನೀವು ನೀರು ಸರಿ ಬಿಡಲ್ಲ.
ಅದನ್ನು ಅಧಿಕಾರಿಗಳನ್ನ ಕೇಳ್ಬೇಕು ಸರ್. ನಾನು ಕಾರ್ಮಿಕರ, ನನ್ನ ಕೇಳ್ಬಾರ್ದು.
ಹಾಂ ಹಾಂ ಹ್ಞೂ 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 ರೈತರ ಬಗ್ಗೆ ಇರಬೇಕಲ್ಲ ಕಾಳಜಿ ಸ್ವಲ್ಪ.
ರೈತರ ಬಗ್ಗೆ ಕಾಳಜಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಇರ್ಬೇಕಾಗತ್ತೆ.
ಹ್ಞೂ ಹ್ಞೂ
ನಾನು ಏನ್ರಿ ದಿನಗಳು ನೌಕರ, ನನ್ನ ಮನ್ಯಾಗ ಅನ್ನ, ಬ್ಯಾಳೆ, ಪೆಟ್ರೋಲ್ಗೆ ಎಲ್ಲ ನೋಡ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ
ಭರವಸೆಗಳಿಂದ ಹೊಟ್ಟೆ ತುಂಬಲ್ಲ.
ಸರ್, ನಾವು ರೈತರಿಗೆ ಅನ್ಯಾಯ ಮಾಡದಂಥದ್ದು ನಮ್ಮ ಹತ್ರ ಇಲ್ಲ ಸರ್.
ಹ್ಞೂ
ನಾವು ರೈತರನ್ನ ಕೇಳ್ಕೊಂಡು ನಿಮ್ಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ನಮ್ಮ ಸಾಹೇಬ್ರಿಗೆಲ್ಲ ಆಫೀಸರ್ಸ್ಗೆಲ್ಲರಿಗೆ ಹೇಳಿ ನಾಲ್ಕು ನಾಲ್ಕು ತಿಂಗಳ ಐದೈದು ತಿಂಗಳ ಪೇಮೆಂಟ್ ಆಗುತ್ತಾ, ಮುಂದೆ ನೀರಿಂದ ಕಿರಿಕಿರಿ ಭಾಳ ಆಗುತ್ತೆ ಸರ್, ಇಮಿಡಿಯೇಟ್ಲಿ ತಿಂಗಳ ತಿಂಗಳ ಪೇಮೆಂಟ್ ಹಾಕಂತಂದು ಕೇಳಿ ಎರಡು ತಿಂಗಳ ತನಕ ಕೇಳಿ ಸರ್.
ಓಕೆ
ಎರಡು ತಿಂಗಳಿಂದ ಎರಡಿಲ್ಲ, ಮೂರಿಲ್ಲ, ನಾಲ್ಕಿಲ್ಲ, ಐದಿಲ್ಲ, ಇದೇ ತರ ಮಾಡ್ಕೊಂತ ಬಂದ್ರೆ ನಾವು ರೈತರಿಗೆ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ನಾವಲ್ಲ ಸರ್.
ಓಕೆ ಹಾಂ ಹ್ಞೂ
ರೈತರಿಗೆ ಅನ್ಯಾಯ ಮಾಡಿದ್ರೆ ಯಾರಂದ್ರೆ ಆಫೀಸರ್ಸ್ ಸರ್. ಸರ್, ನಾವ್ ಎಂದ್ಲಿಂದ ಶುಕ್ರವಾರಲಿಂದ ಸ್ಟ್ರೈಕ್ ಮಾಡಕತ್ತೀವಿ ಸರ್.
ಹ್ಞೂ
ಶುಕ್ರವಾರ ಪೇಮೆಂಟ್ ಹಾಕ್ಸ್ಬೇಕಾಗಿತ್ತು. ಈ ರೈತರ ಮಕ್ಕ ನೋಡಿದ್ರಿ ಇವ್ರು, ಯಾಕೆ ಪೇಮೆಂಟ್ ಹಾಕ್ಲಿಲ್ಲ?
ಹ್ಞೂ
ಹಾ, ಹೋಗ್ಲಿ ಬಿಡು, ಇಲ್ಲಾಂದ್ರೆ ಶನಿವಾರ ಹಾಕ್ಬೇಕಾಗಿತ್ತಲ್ಲ ಸರ್. ಶನಿವಾರ ಇಲ್ಲ, ಆಯ್ತವಾರ ಆಯ್ತವಾರನೂ ಇಲ್ಲ, ಸೋಮವಾರನೂ ಇಲ್ಲ, ಅಂದ್ರೆ ಎಲ್ಲಿವರೆಗೂ ಯಾವಾಗ ಕೊಡ್ತಾರ ಸರ್? ಕರೀರಿ ಎಕ್ಸಿಕ್ಯೂಟಿವ್ ಸಾಹೇಬ್ರು ಸರ್. ಮೊನ್ನೆ ಹೋಗಿದ್ದೆ ಹೋದ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಗೆ ಒಂದಂತಂದ್ರ ಸ್ವಾಮಿರ ಎಲ್ಲರೂ ಇಪ್ಪತ್ತೇಳನೇ ತಾರೀಕಿಗೆ ಮೂರ್ ತಿಂಗಳ ಪೇಮೆಂಟ್ ಆಗುತ್ತಾ, ನನ್ನ ಮಕ್ಕ ನೋಡಿ ಹೋಗ್ರಂತ ಅಂತ ಹೇಳಿದ್ರು ಸರ್. ಅವ್ರ ಮಕ್ಕ ನೋಡ್ಕೊಂತ ಒಂದಂದ್ರೆ ಇಪ್ಪತ್ನಾಲ್ಕು ಸರ್. ಇವತ್ತು ಡೇಟ್ ಎಷ್ಟು ಸರ್? ಇವತ್ತು ಮೂರು. ಇನ್ನು ಎಲ್ಲಿವರೆಗೂ ಪೇಮೆಂಟ್ ಇಲ್ಲ ಸರ್. ಏನ್ ಓಡಾಡ್ಬೇಕು ಸರ್ ನಾವು? ಅಲ್ಲಿ ರೈತರ ಕಿರಿಕಿರಿ, ನೀರು ಹೋಗಲ್ಲ ಅಂತ ರೈತರ ಕಿರಿಕಿರಿ ಸರ್. ಇವ್ರು ಜಲ್ದಿ ಹೋಗಿ ಜಲ್ದಿ ಹೋಗಂತ ಆಫೀಸರ್ಸ್ ಕಿರಿಕಿರಿ ಸರ್. ಗಾಡಿಗೆ ಪೆಟ್ರೋಲ್ ಏನ್ ಮಾಡ್ಬೇಕು ಸರ್? ಊಟಕ್ಕೆ ಏನ್ ಮಾಡ್ಬೇಕು ಸರ್? ಮತ್ತೆ ಈಗ ಮತ್ತೆ ನಾಲ್ಕು ನಾಲ್ಕು ದಿನ ಅಂತಾರಲ್ಲ ಸರ್. ರೈತರು ಕೊಲೆ ಮಾಡಿದ್ರು ಯಾರಂದ್ರೆ ಇವ್ರ ಅಧಿಕಾರಿಗಳು ಕೊಲೆ ಮಾಡ್ತಾರೆ ನೋಡಿ ಸರ್. ಈಗ ಮಾಡೋಣ ಸರ್ ಇಮಿಡಿಯೇಟ್ಲಿ, ಈಗ ನಾವು ಮೂರ್ ತಿಂಗಳು ಪೇಮೆಂಟ್ ಹಾಕೋಣ ಸರ್, ನಾವ್ ಎದ್ದು ಹೋಗ್ತೀವಿ ಸರ್.
ಹ್ಞೂ ಹ್ಞೂ
ನಾಲ್ಕನೇ ತಿಂಗಳ ನೋಡ್ರಿ ಸರ್, ಎಷ್ಟು ಪ್ರಯತ್ನ ಐತಿ ಸರ್.
ಇದೇ ಮೊದಲ ಮೊದಲು ಹಿಂದಕ್ಕೆ ಏನಾರು ಈ ಥರ ಆಗಿತ್ತಾ?
ಮೊದಲೆಲ್ಲ ಹೇಳಿದಕ್ಕಿಂತ ಬಂದಿವಿ ಸರ್, ಹಿಂಗ ಗಲಾಟೆ ಆಗ್ಬಾರ್ದು ಬೇಡ ಅಂತಂತಾನೆ ಹೇಳಿ ಸುಮ್ಮನೆ ಆಗಿದೀವಿ ಸರ್.
ಹ್ಞೂ
ಸುಮ್ಮನೆ ಆದ್ರೂ ಕೂಡ ಸರ್ ಆಗ್ತೀವಿ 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 ಅಂತ ಹೇಳಿ ಸರ್. ಬರ್ರಿ ಸರ್, ಬರ್ರಿ ಸರ್ ಇಲ್ಲಿ.
ಅಲ್ರಿ ಅಲ್ರ ಸ್ಯಾಲ್ರಿ ನಾವು ಅನ್ನೋದು ಸ್ಯಾಲ್ರಿ ಸಮಸ್ಯೆ ಇದೆ ಫಸ್ಟ್ ಟೈಮ್.
ನೀವ್ ಏನ್ ಹೇಳಿದ್ರಿ? ಹ್ಞೂ
ಇದಕ್ಕೆ ಮೊದಲು ಏನಾರು ಆಗಿದ್ವಾ
ಮೊದ್ಲಿಂದೆಲ್ಲ ಹಾಕ್ಯಂತಾನೆ ಬಂದಿತ್ತು, ಕೊಟ್ಕಂತ ಬಂದಿದ್ರು ಸರ್.
ಸಮಸ್ಯೆಗಳು?
ಇವ ಬದುಕ್ತಿದ್ವು. ನಾವ್ ಹೇಳಿದ್ವಿ ನೀರಿನ ಅಧಿಕ ಕಿರಿಕಿರಿ ಬಾಳ ಐತಿ, ಇವ್ರು ರೈತರು ಕೂಡ ಇದು ಮಾಡೋದು ಬೇಡ ಸರ್ ಅಂತಂತಂದು ಎಲ್ಲದು ಮ- ಮನವಿಯನ್ನು ಎಲ್ಲ ಸಾಹೇಬ್ರಿಗೆ ಎಲ್ಲರಿಗೂ ಹೇಳ್ಕೊಂತಾನೆ ಬಂದಿವಿ ಸರ್.
ಹ್ಞೂ
ಮತ್ತೆ ಅವರು ಇವ್ ರೈತರ ಮೇಲೆ ಇವ್ರಿಗೆ ಪ- ಪ್ರೇಮ ಪ್ರೀತಿ ವಿಶ್ವಾಸ ಇತ್ತಂತಂದ್ರೆ ನಮಗೆ ಪೇಮೆಂಟ್ ಹಾಕ್ಬಿಡ್ತಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಇಮಿಡಿಯೇಟ್ಲಿ ನಮಗೆ ಮೂರು ತಿಂಗಳ, ಈಗ ನಾಲ್ಕು ತಿಂಗಳು ಹೇಳಿವಿ ಸರ್, ನಾಲ್ಕು ತಿಂಗಳು ಪೇಮೆಂಟ್ ಹಾಕೋಣ ಸರ್ ಹೋಗ್ತೀವಿ. ಒಂದ್ ವೇಳೆ ಇಲ್ಲ ಅಂದ್ರೆ ಕಡಿ ಅಟ್ಲೀಸ್ಟ್ ಮೂರು ತಿಂಗಳ ಪೇಮೆಂಟ್ ಹಾಕ್ಬೇಕು ಸರ್. ಅವಾಗ ಹ್ಞೂ ಸರ್, ಟೋಟಲ್ ಎಪ್ಪತ್ತೇಳು ಜನ ಇದೀವಿ ಸರ್.
ಹ್ಞೂ ಹ್ಞೂ ಟೋಟಲ್ ಟೋಟಲ್ ಎಷ್ಟು ಮಂದಿ ಅದ್ರಿ ನೀವು? ತರ್ಟಿ ಟೂಗೆ?
ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ.
ಆಮೇಲೆ ಈಗ ಕುಸುಮು ಇವೆಲ್ಲ ನೆಲ್ಗಳು ಬಂದು ಹೊಡಿ ಬಂದೈತೆ ಸರ್. ಈಗ ಇನ್ನು ಹದಿನೈದು ಇಪ್ಪತ್ತು ದಿನದೊಳಗೆ ನೆಲ್ಗಳೆಲ್ಲ ಬಗೆಹರಿದು ಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಇಷ್ಟು ನೀರಿನ ಕಿರಿಕಿರಿ ಇದ್ರೆ ನಮ್ಮ ಅಧಿಕಾರಿಗಳು ನೋಡ್ಲಿಲ್ಲ ಅಂದ್ಮೇಲೆ ನಾನು ನೀರು ಹೋದ್ಮೇಲೆ ಏನಂತ ನಮ್ಮ ನೋಡ್ತಾರೆ ಅಂಬುದು ಏನ್ ಗ್ಯಾರಂಟಿ ಸರ್?
ಹ್ಞೂ ಹ್ಞೂ ಹ್ಞೂ
ಬೇಕಲ್ಲ ಸರ್ ನಮ್ಗೆ. ಇಷ್ಟಂತ ನಮ್ಮ ಬೇಡಿಕೆ ಐತೆ ಸರ್. ನಾಲ್ಕು ತಿಂಗಳ ಪೇಮೆಂಟ್ ಹಾಕನ್ ಸರ್, ನಾವು ಹೋಗ್ತೀವಿ ಸರ್.
ಇಲ್ಲಾಂದರೆ
ಇಲ್ಲಾಂದ್ರೆ ಇಲ್ಲ ಸರ್, ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ ಸರ್, ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ.
ಇಲ್ಲ ಸ್ಟ್ರೈಕ್ ಮಾಡಿ.
ಭರವಸೆಗಳಿಂದ ಹೊಟ್ಟೆ ತುಂಬಲ್ಲ ಸರ್.
ಹ್ಞೂ ಹ್ಞೂ ರೈಟ್.
ಹ್ಞೂ ಸರ್, ಅವ್ರ ಮಾತೆಲ್ಲ ಕೇಳಿವಿ ಸರ್, ನಾವೆಲ್ಲ ಕೇಳ್ಕೊಂತ ಬಂದಿವಿ ಸರ್ ಮೂರು ತಿಂಗಳಿಂದ ಸರ್. ಜೂ ಜೂನ್ ಜೂನ್ಲಿಂದ ನೀರು ಬಂದ ಸರ್. ಜೂನ್ ಇಲ್ಲ, ಜುಲೈ ಇಲ್ಲ, ಆಗಸ್ಟ್ ಇಲ್ಲ, ಸೆಪ್ಟೆಂಬರ್ ಇಲ್ಲ, ಅಕ್ಟೋಬರ್ ಇಲ್ಲ, ನವೆಂಬರ್ ಇಲ್ಲ, ಡಿಸೆಂಬರ್ ಇಲ್ಲ, ಜನವರಿ, ಫೆಬ್ರವರಿ ಆದ್ರೂ ಸರಿಯಾದ ಪೇಮೆಂಟ್ ಸರಿ ಕೊಡ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್? ಒಂದೊಂದ್ ತಿಂಗಳು ಒಂದೊಂದ್ ತಿಂಗಳು ಮಾಡ್ಕೊಂತ ಬಂದು ಈಗ ನಾಲ್ಕು ನಾಲ್ಕು ತಿಂಗಳು ಇನ್ನೂ ಪೇಮೆಂಟ್ ಇಲ್ಲ ಅಂತಂದ್ರೆ ಹೆಂಗ್ ಮಾಡಕ್ ಸರ್? ಮುಂದೆ ಏನ್ ಮಾಡಕ್ ಸರ್ ನಾವು? ಸರಿಯಾದ ಪೇಮೆಂಟ್ ನಮ್ಗೆ ಹಾಕ್ಬೇಕು ಸರ್, ನಾವು ಹೋಗ್ಬೇಕು ಸರ್.
ಓಕೆ, ನಿಮ್ಮ ಹೆಸರು?
ಪ್ರಭುಸ್ವಾಮಿ ಹಿರೇಮಠ.
ಹ್ಞೂ ಕೊಡ್ರಿ.
ಉಳ್ದೈತ್ ಸರ. ಹಂಗಾಗಿ ನಾವು ನಾವು ಡಿವಿಷನ್ ಆಫೀಸಿಗೆ ಹೋಗಿ ಮನವಿ ಕೊಟ್ಟಿದೀವಿ, ಕೇಳಿದೀವಿ, ರಿಕ್ವೆಸ್ಟ್ ಮಾಡಿದೀವಿ. ಅವ್ರು ಯಾವ್ದಕ್ಕೂ ನಮ್ಮ ಮನವಿಗೆ ಬೆಲೆ ಕೊಡ್ಲಿಲ್ಲ. ಬರೇ ಮುಂದೂಡಕ್ಕೆ ಮುಂದೂಡಲಾಗಿದೆ ಮುಂದೂಡಲಾಗಿದೆ, ನಾಲ್ಕು ದಿವಸ ಎರಡ್ ದಿವಸ ಎರಡ್ ನಾಲ್ಕು ದಿವಸ ಎರಡ್ ದಿವಸ ಅಂತೇಳಿ ಹಿಂಗ ನಮ್ಮ ನಾಲ್ಕು ತಿಂಗಳವರೆಗೆ ಹಿಂಗೆ ದರ್ಕೊಂತ ಬಂದಾರೆ. ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರ ಒಂದು ಹೊತ್ತು ಊಟಕ್ಕೂ ಪರಿಸ್ಥಿತಿ ಗಂಭೀರ. ಆ ತರ ಒಂದು ಪರಿಸ್ಥಿತಿ ಇದ್ರು ಅವ್ರು ನಮ್ಮ ಕಣ್ಣಿನ ಈ ಕಷ್ಟ ನಮ್ ನೋಡ್ತಾರ ದಿನ. ನಮಗೆ ಸೆಕ್ಷನ್ ಆಫೀಸರ್ ಆಗಿರ್ಬೋದು, ಡಬ್ಲ್ಯೂ ಆಗಿರ್ಬೋದು, ಇನ್ನೊಬ್ರ ಇನ್ನೊಬ್ರ ಆಗಿರ್ಬೋದು, ದಿನ ನೋಡ್ತಾರ ನಮ್ಮನ್ನ. ಆದ್ರೆ ನಮ್ ಕಷ್ಟ ಇಷ್ಟ ಇದ್ರು ಅವ್ರೇನ್ ಸ್ಪಂದನೆ ಮಾಡ್ತಾ ಇಲ್ಲ, ಅವ್ರೇನ್ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಅವ್ರಿಗೆ ಇಲ್ಲಿವರೆಗೂ ನಾಲ್ಕು ಸರಿ ನಾವು ನಾಲ್ಕು ಸರಿ ಸ್ಟ್ರೈಕ್ ಮಾಡಿದೀವಿ, ಮತ್ತೆ ರಿಕ್ವೆಸ್ಟ್ ಮಾಡೋದು, ಮತ್ತೆ ಹಿಂಗ್ ತೆಗೆಯೋದು. ಯಾಕಂದ್ರೆ ಅವರು ತಂದೆ ನಾವು ಮಕ್ಳ ತರ ಹಂಗೆ ಹೊಂಟ್ ಬಿಟ್ಟಿದೀವಿ. ಈಗ ನಮಗೆ ಮೀರಿ ಹೋಗೈತೆ ಸರ್. ಇಲ್ಲಿಗೆ ನಾಲ್ಕು ತಿಂಗಳಾಯ್ತು. ಹಂಗಾಗಿ ನಮ್ಗೆ ಏನೋ ನಮ್ಮ ರೈತರ ಕಷ್ಟ ನೋಡ್ಲಾರ್ದ, ನಾವು ರೈತರ ಮಕ್ಕಳಾಗಿ ನಾವು ಅನ್ನ ತಿಂತೀವಿ. ಹಂಗಾಗಿ ರೈತರ ಕಷ್ಟ ನೋಡ್ಲಾರ್ದೆ ನಾವು ಇವತ್ತು ರೈತರಿಗೆ ಬೆಲೆ ಕೊಟ್ಟು ಈ ಒಂದು ಅನಿರೀತಿ ಮುಷ್ಕರವನ್ನ ನಾವು ಇವತ್ತು ಇದು ಮಾಡ್ತೀವಿ. ಕೇವಲ ಎಷ್ಟು ಐದರಿಂದ ಆರು ದಿವಸ ಟೈಮ್ ತಗೊಂಡಾರ ಹಿರಿಯರು. ಅಷ್ಟು ಒಳಗಡೆ ಏನಾದ್ರ
ತಾತ್ಕಾಲಿಕ
ಅಷ್ಟ್ರ ಒಳಗಡೆ ಏನಾರು ನಮಗೆ ನಾಲ್ಕು ತಿಂಗಳ ವೇತನವನ್ನು ಏನಾರು ಅವ್ರು ನಮಗೆ ಹಾಕಿಲ್ಲ ಅಂದ್ರೆ ಮತ್ತೆ ಮತ್ತೆ ಯಥಾ ರೀತಿಯಾಗಿ ಮತ್ತೆ ಇವತ್ತಿಗೆ ಎಂಟು ದಿನದ ಒಳಗ ಎಂಟು ದಿವಸ ಮತ್ತೆ ಯಥಾ ರೀತಿಯಾಗಿ ಮತ್ತೆ ಬೆಳಿಗ್ಗೆ ಹತ್ತು ಗಂಟೆಗೆ ಇದೇ ಆಫೀಸ್ ಮುಂದೆನೆ ಯಾರೇ ಬಂದ್ರು ಸಹ ನಮಗೆ ಈ ಪೇಮೆಂಟ್ ನಾಲ್ಕು ತಿಂಗಳ ವೇತನ ಇಲ್ಲೇ ಕುಂತಲ್ಲೇ ಮೆಸೇಜ್ ಬಂದು ಕುಂತು ಜಮಾ ಆಗೈತೆ ಅಕೌಂಟ್ಗೆ ಅಂದಾಗ ಈ ಜಾಗ ಬಿಟ್ಕೊಂತು ಅಲ್ಲಿವರೆಗೂ ಯಾರೇ ಬಂದ್ರು ಹೋಗೋದಿಲ್ಲ.
ಟೋಟಲ್ ಎಷ್ಟು ಮಂದಿ ಬರಬೇಕು ಸ್ಯಾಲ್ರಿ?
ಟೋಟಲ್ ಎಂಬತ್ತೆರಡು ಎಂಬತ್ತೆರಡು ಜನ. ಒಂದ್ ಡಿಸ್ಟ್ರಿಬ್ಯೂಟರ್ಗೆ ಎಂಬತ್ತೆರಡು ಜನ ಸರ್.
ನಾಲ್ಕು ತಿಂಗಳು ಬರ್ಬೇಕು.
ಮತ್ತೆ ಆ ಕಡೆ ಡಿಸ್ಟ್ರಿಬ್ಯೂಟರ್ಗೆ ಎಪ್ಪತ್ತೇಳು ಜನ.
ಮುನ್ನೂರ ಹದಿನೈದು ಜನ, ಮುನ್ನೂರ ಹದಿನೈದು
ಹಿಂಗತೆ ಮೂರ್ ಡಿಸ್ಟ್ರಿಬ್ಯೂಟರ್ ಇದಾವ ಸರ್. ಇನ್ನು ಎರಡು ಒಡ್ಡ ಇದು ಅಗಲ್ಕೇರ್ ಅಂತ ಡಿಸ್ಟ್ರಿಬ್ಯೂಟರ್ ಇದೆ, ಆ- ಆ- ಅಲ್ಲಿ ಪೇಮೆಂಟ್ ಮಾಡ್ಯಾರ,
ಮುನ್ನೂರ ಹದಿನೈದು ಒಟ್ಟು ಮಂದಿ ಅಗಲ್ಕೆರೆ ಮಾಡ್ಯಾರ.
ಅಲ್ಲಿ ಮಾಡ್ಯಾರ. ಮೂರ್ ಡಿಸ್ಟ್ರಿಬ್ಯೂಟರ್ಗೆ ಪೇಮೆಂಟ್ ಆಗಿಲ್ಲ. ಅಂದ್ರೆ ನಾವು ಒಂದೇ ಒಂದೇ ಮನೆ ಅಂದ್ರೆ ಒಂದೇ ಡಿವಿಷನ್ ಅಲ್ಲಿ ಐದು ನಾಲ್ಕು ಇವು ಅದಾವು ಡಿವಿಷನ್ ಅದಾವ್ರಿ. ಅದ್ರಲ್ಲಿ ಎರಡು ಒಂದಕ್ ಮಾಡ್ಯಾರ, ಮೂರ್ಕ್ ಮಾಡಿಲ್ಲ.
ಮೂರ್ ಮಾಡಿಲ್ಲ, ಮೂರ್ ಮಾಡಿಲ್ಲ.
ಈ ತರ ಅವ್ರು ಭೇದ ಭೇದ ಅವ್ರು ಹುಡ್ಕಾಕತ್ತಾರ ಸರ್. ನಮ್ಗೆ ಯಾವ್ದೇ ರೀತಿಯಾಗಿ ಅವ್ರು ನಮ್ಗೆ ಕಷ್ಟಕ್ಕೆ ನಮ್ಗೆ ಇದು ಕೊಡ್ತಾ ಇಲ್ಲ, ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಈ ಒಂದು ಮೂವತ್ತೊಂದನೇ ಕಾಲೇಜಾಗ ಇವತ್ತು ಬೆಳಗಿಂದನೇ ಇಲ್ಲಿವರೆಗೂ ನಾವು ಮುಷ್ಕರ ಮಾಡಿ ಕುಂತಿದ್ವಿ.
ಮೂವತ್ತೊಂದು ಮೂವತ್ತೆರಡು ಎರಡು ಮುಸ್ಕರ ಕೂತೀವ್ರಿ.
ಮೂವತ್ತೊಂದು ಮೂವತ್ತೆರಡು.
ಮೂವತ್ತೊಂದು ಮೂವತ್ತೆರಡು.
ಮಾನ್ಯ ಸಚಿವರು.